ನಮಸ್ಕಾರ ಸ್ನೇಹಿತರೆ, ನಾವು ಇಂದು ನಿಮಗೆ ತಿಳಿಸುತ್ತಿರುವ ವಿಚಾರ ಮದುವೆಯಲ್ಲಿ ವಿಳಂಬ. ನೋಡಿ, ಯಾವ ಕಾರಣದಿಂದ ಮದುವೆ ವಿಚಾರದಲ್ಲಿ ವಿಳಂಬವಾಗ್ತಾ ಇದೆ, ಯಾವ ರೀತಿ ಗ್ರಹಗತಿಗಳು ಅನ್ನೋದು ನಾವು ಇವತ್ತು ನಿಮಗೆ ಮಾಹಿತಿಯನ್ನು ತಿಳಿಸಿಕೊಡ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಇಂದು ಜಾತಕದ ಸಪ್ತಮ ಸ್ಥಾನ ಅಂತ ಬಂದಾಗ ಸತಿಪತಿಗಳ ಸ್ಥಾನ ಅಂತ ನಾವು ಹೇಳ್ತೀವಿ. ಅದರ ಪ್ರಕಾರ ಈ ಸಪ್ತಮ ಸ್ಥಾನದಲ್ಲಿ ವಿಶೇಷವಾಗಿ ರಾಹು, ಕೇತು, ಕುಜ, ಶನಿ, ಶುಕ್ರ, ರವಿ ಸಂಚಾರ ಮಾಡಿದಾಗ ಮ್ಯಾರಿಡಲ್ಲಿ ತುಂಬ ಡಿಲೇ ಆಗುತ್ತೆ. ಮತ್ತು ಲಗ್ನದಲ್ಲಿರುವಂಥ ದೃಷ್ಟಿ ಸಪ್ತಮ ಸ್ಥಾನದ ಮೇಲೂ ದೃಷ್ಟಿ ಬೀಳೋದ್ರಿಂದ ಈ ನಾಲ್ಕನೇ ಸ್ಥಾನ ಮತ್ತು 10ನೇ ಸ್ಥಾನದ ದೃಷ್ಟಿನೂ ಸಪ್ತಮದ ಮೇಲೆ ಬೀಳೋದ್ರಿಂದನೂ ಮದುವೆ ವಿಚಾರದಲ್ಲಿ ವಿಳಂಬವಾಗ್ತದೆ. ವಿಶೇಷವಾಗಿ ಈ ಸಪ್ತಮದಲ್ಲಿ ಕುಜ ಮತ್ತು ಶುಕ್ರ ದೃಷ್ಟಿ ಬಿದ್ದರೂ ನಾವು ಸಂಚಾರ ಮಾಡಿದ್ರೂ ಮ್ಯಾರಿಡಲ್ಲಿ ಡಿಲೇ ಆಗುತ್ತೆ. ಜೊತೆಗೆ ಕಾಳ ಸರ್ಪದೋಷ, ಕುಜದೋಷ, ಸಾಡೆ ಸಾತಿ, ಮಾಂಗಲ್ಯಕಾರಕ ದೋಷ, ಕಳಂತರ ದೋಷಗಳಿಂದನೂ ತೊಂದರೆ ಆಗುತ್ತೆ. ಮತ್ತು ಗುರುಬಲ ಇಲ್ಲದಿದ್ರೂ ಮ್ಯಾರಿಡಲ್ಲಿ ವಿಳಂಬ ಆಗುತ್ತೆ. ಹಾಗೂ ನಮ್ಮ ಜಾತಕದ ದೋಷಗಳ ನಿವಾರಣೆ ತುಂಬ ಪ್ರಾಮುಖ್ಯತೆವಾಗಿರುತ್ತದೆ. ಫಸ್ಟು ಅದನ್ನು ನಾವು ಪರಿಹಾರ ಮಾಡ್ಕೊ.